ಮಾರ್ನಿಂಗ್ और ನಮಸ್ತೆ ನಮಸ್ತೆ ನಮಸ್ತೆ. ಬಾಬಾ ಹೇಳ್ತಾರೆ, ವಿಶ್ವದ ನಾಲ್ಕು ಕಡೆಯ ಸರ್ವ ಸಫಲತಾ ಮೂರ್ತ ಮಕ್ಕಳಿಗೆ, ಸರ್ವಲ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಸದಾ ತಮ್ಮ ಅಕೌಂಟನ್ನು ಚೆಕ್ ಮಾಡಿಕೊಳ್ಳುವಂತಹ ಚಕ್ಕರ್ ಹಾಗೂ ಭವಿಷ್ಯ ಮೇಕರ್ ಶ್ರೇಷ್ಠ ಆತ್ಮಗಳಿಗೆ, ಸದಾ ತಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ great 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 grand father ಅಂದರೆ ಗ್ರೇಟ್ ಗ್ರ್ಯಾಂಡ್ ಫಾದರ್ನ ಸರ್ವ ಗ್ರನ್ಸ್ಗಳಿಗೆ ಬಾಪ್ ಹಾಗೂ ದಾದಾರವರ ಬಹಳ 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 ಪ್ರೀತಿಯ ನೆನಪು, ಶುಭಾಶಯಗಳು ಹಾಗೂ ನಮಸ್ತೆ. ಬಾಪ್ ದಾದಾ ದೇಶ ವಿದೇಶದ ಎಲ್ಲ ಮಕ್ಕಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿದರು. ನಾಲ್ಕು ಕಡೆಯ ಸಫಲತೆಯ ನಕ್ಷತ್ರಗಳನ್ನು ಹಳೆಯ ವರ್ಷದ ವಿದಾಯಿ ಕೊಟ್ಟು ಹೊಸ ವರ್ಷದ ಶುಭಾಶಯದ ಸಂಗಮ ಸಮಯದ ವಿದಾಯನೂ ಇದೆ, ಬದಾಯಿನೂ ಇದೆ. ಅಂದಮೇಲೆ ಸದಾ ಸಫಲತೆ ಇದೆ, ಸಫಲವಾಗಿ ಇರುವಿರಿ. ಎಂದಿಗೂ ಅಸಫಲತೆಯ ನಾಮ ನಿಶಾನೆ ಇರುವುದಿಲ್ಲ. ತಾವು ಮಕ್ಕಳು ಸದಾ ಸಫಲತೆಯನ್ನು ಪಡೆದಿದ್ದೀರಿ, ಭವಿಷ್ಯದಲ್ಲಿಯೂ ಸಫಲತೆಯನ್ನು ಪಡೆದುಕೊಳ್ತೀರಿ. ಅಸಫಲ ಅನ್ನುವಂತಹ ನಾಮ ನಿಶಾನೆ ಇಲ್ಲ. ಬಾಪ್ ದಾದಾ ಅತಿ ಸಿಕ್ಕಿಲದೆ, ಅತಿ ಪ್ಯಾರೆ, ಅತಿ ಮೀಠೆ. ಎಲ್ಲ ಮಕ್ಕಳು ಹೇಗಿದ್ದೀರಿ ಅಂದರೆ ಕಳೆದು ಸಿಕ್ಕಿರುವಂತಹ ಮಕ್ಕಳು ಬಹಳ ಪ್ರಿಯರು, ಬಹಳ ಮಧುರರು. ನಯನೋಂಕೆ ನೂರು ಹೋ, ನನ್ನ ಕಣ್ಮಣಿಗಳಿದ್ದೀರಿ. ಸಬ್ ನಂಬರ್ 1 ಬನನಾ ಹಿ ಹೇ. ನೀವು ಎಲ್ಲ ಮಕ್ಕಳು ನಂಬರ್ 1 ಆಗಲೇಬೇಕು. ಇಸ್ ದೃಢ ಸಂಕಲ್ಪ ಸೆ ಹರ್ ಕದಂ ಬಾಪ್ ಸಮಾನ್ ಉಠಾತೆ ರಹನಾ. ಈ ದೃಢ ಸಂಕಲ್ಪದಿಂದ ಪ್ರತಿಯೊಂದು ಹೆಜ್ಜೆಯನ್ನು ತಂದೆಯ ಸಮಾನ ಎತ್ತುತ್ತಾ ಇರಿ. ಪದಮ ಗುಣ ಅರಬ್ ಖರಬ್ ಗುಣ ಮುಬಾರಕ್ ಹೋ. ಎಷ್ಟಂತ ಹೇಳ್ತಾರೆ ಬಾಬಾ? ಪದಮ ಗುಣ ಅರಬ್ ಖರಬ್ ಗುಣ ಶುಭಾಶಯಗಳು ಶುಭಾಶಯಗಳು ಶುಭಾಶಯಗಳು. ಬಾಪ್ ದಾದಾಕೆ ಬಹುತ್ ಬಹುತ್ ಅಮೂಲ್ಯ ಡೈಮಂಡ್ಸ್ ಕೋ diamond morning, diamond morning, diamond morning. Om Shanti. ಬಾಬರವರ ಬಹಳ ಬಹಳ ಅಮೂಲ್ಯ ವಂಶಗಳಿಗೆ ಡೈಮಂಡ್ ಮಾರ್ನಿಂಗ್ ಅಂತಂದರೆ ಹೊಸ ವರ್ಷದ ಮೊದಲನೆಯ ಮುಂಜಾನೆ, ಅದಕ್ಕೆ diamond morning, diamond morning, diamond morning ಅಂತ ಹೇಳ್ತಾರೆ ಬಾಬಾ. ವರದಾನ ಇದೆ, ಸೇವಾ ಕೆ ಉಮಂಗ ಉತ್ಸಾಹ ದ್ವಾರ ಸೇಫ್ಟಿ ಕಾ ಅನುಭವ ಕರ್ನೆ ವಾಲೆ ಮಾಯಾಜೀತ್ ಭವ. ಸೇವೆಯ ಉಮಂಗ ಉತ್ಸಾಹದ ಮೂಲಕ ಸುರಕ್ಷಿತತೆಯ ಅನುಭವ ಮಾಡುವಂಥವರು ಮಾಯಾಜೀತ್ ಆಗಿರಿ.
जो बच्चे स्थूल काम के साथ साथ रूहानी सेवा के लिए भागते हैं. ಯಾವ ಮಕ್ಕಳು ಸ್ಥೂಲ ಸೇವೆಯ ಜೊತೆ ಜೊತೆಗೆ ರೂಹಾನಿ ಸೇವೆಗಾಗಿ ಓಡೋಡಿ ಹೋಗ್ತೀರಿ, ಎವರ್ ರೆಡಿ रहते हैं, तो यह सेवा का उमंग उत्साह भी ಸೇಫ್ಟಿ ಕಾ ಸಾಧನ ಬನ್ ಜಾತಾ ಹೈ. ಸ್ಥೂಲ ಸೇವೆಯನ್ನು ಮಾಡಿದರೆ ಜೊತೆ ಜೊತೆಗೆ ಬಾಬಾ ಹೇಳ್ತಾರೆ ರೂಹಾನಿ ಸೇವೆ ಮನಸ್ಸ ಮುಖಾಂತರ ಎಲ್ಲ ಆತ್ಮಗಳಿಗೆ ಸಂಕಲ್ಪದ ಮೂಲಕ ಕೊಡುವಂತಹ ಸೇವೆ. ಈ ಸೇವೆ ಉಮಂಗ ಉತ್ಸಾಹನೂ ಬರ್ತದೆ ಹಾಗೂ ಸೇಫ್ಟಿಯ ಸಾಧನನೂ ಇದೆ. ಜೋ ಸೇವಾ ಮೇ ಲಗೆ ರಹತೆ ಹೇ ವಹ ಮಾಯಾ ಸೇ ಬಚೆ ರಹತೆ ಹೇ. ಯಾರು ಸೇವೆಯಲ್ಲಿ ತೊಡಗಿರ್ತೀರಿ ಅವರು ಮಾಯೆಯಿಂದ ಸುರಕ್ಷಿತವಾಗಿ ಇರುವಿರಿ. ಮಾಯಾ ಭೀ ದೇಖ್ತಿ ಹೈ ಕಿ ಇನೋಂಕೋ ಪುರ್ಸತ್ ನಹಿ ಹೈ ತೋ ವೋ ಭಿ ವಾಪಸ್ ಚಲಿ ಜಾತಿ ಹೈ. ಮಾಯೆ ಬರ್ತದೆ, ತಾವು ಬ್ಯುಸಿ ಇರೋದು ನೋಡ್ತದೆ, ಬ್ಯುಸಿ ಇರೋದನ್ನು ನೋಡಿ ಇವರಿಗೆ ಪುರ್ಸತ್ತಿಲ್ಲ ಅಂತ ಮತ್ತೆ ವಾಪಸ್ಸು ಹೋಗ್ತದೆ. जिन बच्चों का बाप और सेवा से प्यार है उन्हें एक्स्ट्रा हिम्मत की मदद मिलती है. ಯಾವ ಮಕ್ಕಳಿಗೆ ತಂದೆ ಮತ್ತು ಸೇವೆಯ ಮೇಲೆ ಪ್ರೀತಿ ಇದೆಯೋ ಅವರಿಗೆ ಎಕ್ಸ್ಟ್ರಾ ಹಿಮ್ಮತದ ಸಹಯೋಗ ಸಿಕ್ಕೇ ಸಿಗ್ತದೆ. ಯಾಕಂದರೆ ಪ್ರೀತಿನೂ ಇದೆ ಮತ್ತು ಸೇವಾ ಭಾವನೆಯೂ ಇದೆ. ಸೇವೆನೂ ಮಾಡ್ತೀರಿ, ತಂದೆ ಮೇಲೆ ಪ್ರೀತಿನೂ ಇದೆ, ಅಂದಮೇಲೆ ಎಕ್ಸ್ಟ್ರಾ ಬಾಬರವರಿಂದ ಮದದ್ ಅನ್ನುವಂಥದ್ದು ಸಿಕ್ಕೇ ಸಿಗ್ತದೆ. ಜಿಸ್ಸೆ ಸಹಜ ಹಿ ಮಾಯಾಜೀತ್ ಬನ್ ಜಾತಿ ಹೈ. ಇದರಿಂದ ಸಹಜವಾಗಿ ಮಾಯಾಜೀತರು ಆಗ್ತೀರಿ. ಕಡಿಮೆ ಖರ್ಚಿನಲ್ಲಿ ಕಡಿಮೆ ಅವಧಿಯಲ್ಲಿ ಒಳ್ಳೊಳ್ಳೆ ಸೇವೆ ಆಗ್ತದೆ. ಇಷ್ಟೆಲ್ಲ ಹೆಂಗಾಗ್ತದೆ ರೀ ಅಂತ ಎಷ್ಟೋ ಜನ ವಿಚಾರ ಮಾಡ್ತಾರೆ. ಅದು ಹೆಂಗಾಗ್ತದೆ ರೀ? ಪರಮಾತ್ಮನ ಮೇಲೆ ಪ್ರೀತಿ ಮತ್ತು ಸೇವೆಯ ಮೇಲೆ ಪ್ರೀತಿ. ಯಾವಾಗ ನಿಸ್ವಾರ್ಥವಾಗಿ ಇದು ಪರಮಾತ್ಮ ಮಾಡಿಸುವಂಥವರು, ಪರಮಾತ್ಮನ ಸೇವೆ ಅಂತ ಯಾವಾಗ ಮಾಡ್ತೀವಿ ಅವಾಗ ಏನಾಗ್ತದೆ? ಎಂಥ ದೊಡ್ಡದಿದ್ರೂ ಸರಳ ಆಗ್ತದೆ, ಎಲ್ಲರದು ಸಹಯೋಗ ಸಿಗ್ತದೆ, ಕಷ್ಟ ಪರಿಶ್ರಮ ಆಗುವುದಿಲ್ಲ, ಹಗುರವಾಗಿ ಸಹಜವಾಗಿ ಬೆಣ್ಣೆಯೊಳಗಿನ ಕೂದಲ ತೆಗೆದಂಗೆ ಏನಾಗ್ತವೆ, ಪ್ರತಿಯೊಂದೂ ಕಾರ್ಯಗಳು ಸಹಜವಾಗಿ ಆಗ್ತವೆ. ಅದಕ್ಕೆ ಬಾಬಾ ಹೇಳ್ತಾರೆ, ಇದರಿಂದ ಸಹಜವಾಗಿ ಮಾಯಾಜೀತರು ಆಗುವಿರಿ. ಸ್ಲೋಗನ್ ಇದೆ, ಜ್ಞಾನ और योग को अपने जीवन की नेचर बना लो तो पुरानी नेचर बदल जाएगी. ಜ್ಞಾನ ಮತ್ತು ಯೋಗದಿಂದ ತಮ್ಮ ಜೀವನದ ಸ್ವಭಾವವನ್ನು ಮಾಡಿಕೊಳ್ಳಿರಿ, ಆಗ ಹಳೆಯ ಸ್ವಭಾವ ಪರಿವರ್ತನೆ ಆಗುವುದು. ಜ್ಞಾನ ಯೋಗವನ್ನು ತಮ್ಮ ಜೀವನದ ಸ್ವಭಾವವನ್ನಾಗಿ ಮಾಡಿಕೊಳ್ಳಿರಿ. ಯಾವಾಗ ಜ್ಞಾನ ಯೋಗವನ್ನು ನಮ್ಮ ಜೀವನದ ಸ್ವಭಾವ ಮಾಡಿಕೊಳ್ತೀವಿ, ಆಗ ಹಳೆಯ ಸ್ವಭಾವಗಳು ತನ್ನಿಂತಾನೇ ಪರಿವರ್ತನೆ ಆಗ್ತವೆ. ಓಂ ಶಾಂತಿ. ಮೂರನೇ ರವಿವಾರ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿವಸ ಇದೆ. ಎಲ್ಲ ಬ್ರಹ್ಮವತ್ಸರು ಸಂಘಟಿತ ರೂಪದಲ್ಲಿ ಸಾಯಂಕಾಲ 6:30ರಿಂದ 7:30ವರೆಗೆ ವಿಶೇಷ ಸಂತುಷ್ಟ ಮಣಿಗಳಾಗಿ ವಾಯುಮಂಡಲದಲ್ಲಿ ಸಂತುಷ್ಟತೆಯ ಕಿರಣಗಳನ್ನು ಹರಡಿಸಿರಿ. ಅಸಂತುಷ್ಟ ಆತ್ಮಗಳಿಗೆ ಸಂತುಷ್ಟತೆಯಲ್ಲಿ ಇರುವಂಥ ಶಕ್ತಿಯನ್ನು ಕೊಡಿರಿ ಹಾಗೂ ಮನಸ ಸೇವೆಯನ್ನು ಮಾಡಿ. ಅಂದರೆ ಪ್ರತಿ ತಿಂಗಳ ಮೂರನೇ ರವಿವಾರದ 6:30ರಿಂದ 7:30ವರೆಗೆ ಅಂತಾರಾಷ್ಟ್ರೀಯ ಯೋಗ ಅಂತ ಆಚರಣೆ ಬಹಳ ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ತಿಂಗಳೂ ಕೂಡ ಮೂರನೇ ರವಿವಾರ 6:30ರಿಂದ 7:30ವರೆಗೆ.